ಹಣ್ಣುಗಳು ಪದ್ಯ 4ನೇ. ಈ ಪದ್ಯ ಭಾಗದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮೊದಲನೇದಾಗಿ ಕೃತಿಕಾರರ ಪರಿಚಯ ನೋಡಬೇಕು. ಕವಿ ಹೆಸರು ಶ್ರೀ ಎಚ್.ಎಸ್. ಶಿವಪ್ರಕಾಶ್. ಜನನ 1954ರಲ್ಲಿ ಬೆಂಗಳೂರಿನಲ್ಲಿ ಜನಿಸಿದರು. ಕೃತಿಗಳು ಮಹಾಚೈತ್ರ, ಸುಲ್ತಾನ್ ಟಿಪ್ಪು, ನವಿಲು ನಗರ, ಮಳೆ ಬಿದ್ದ ನೆಲದಲ್ಲಿ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಪ್ರಶಸ್ತಿಗಳು: ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ, ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ. ಪದಗಳ ಅರ್ಥ: ಗುಜರಿ ಅಂದರೆ ಹಳೆಯ ವಸ್ತುಗಳನ್ನು. ನಿಮ್ಮ ಪದ್ಯಭಾಗದ ಕೊನೆಯದಾಗಿ ಇರ್ತಾವಲ್ಲ ಪದಗಳ ಅರ್ಥ, ಅವುಗಳನ್ನೇ ಬರೀಬೇಕಾಗತ್ತೆ. ಇನ್ನು ಅಭ್ಯಾಸಗಳು ನೋಡಬೇಕಂದ್ರೆ ಕೆಳಗಿನ ಪ್ರಶ್ನೆಗಳು ಉತ್ತರಿಸಿ ಎಂದಿದ್ದಾರೆ. ಕವಿ ಪ್ರಕಾರ ಮಗು ಏನಾಗಬೇಕು? ಕವಿ ಪ್ರಕಾರ ಮಗು ಹಣ್ಣಿನಂತಾಗಬೇಕು. ಮಗುವು ಯಾವ ಹಣ್ಣಿನ ಹಾಗೆ ಬಾಗಬೇಕು? ಮಗುವು ಕಳಿತ ಬಾಳೆಹಣ್ಣಿನ ಹಾಗೆ ಬಾಗಬೇಕು. ಯಾವ ಹಣ್ಣಿನಂತೆ ಕುಗ್ಗಬೇಕು ಎಂದು ಕವಿಗಳು ಹೇಳುತ್ತಾರೆ? ನಿಂಬೆ ಹಣ್ಣಿನಂತೆ ಕುಗ್ಗಬೇಕು ಎಂದು ಕವಿಗಳು ಹೇಳುತ್ತಾರೆ. ಅಪರೂಪದ ಹಣ್ಣು ಯಾವುದು? ಅಪರೂಪ ಹಣ್ಣು ಅಂಜೂರದ ಹಣ್ಣು. ಕಮರಿರುವ ಕಣ್ಣುಗಳಿಗೆ ಹೇಗೆ ಕಾಣಬೇಕು? ಕಮರಿರುವ ಕಣ್ಣುಗಳಿಗೆ ಅರಳಿದ ದಾಳಿಂಬೆ ಹಾಗೆ ಕಾಣಬೇಕು. ಕೊನೆಯದಾಗಿ ಬಿಟ್ಟ ಸ್ಥಳ ತುಂಬಿರಿ ಅಂತ ಹೇಳಲಾಗಿದೆ. ತಳತಳ ಕೆಂಡ ಡ್ಯಾಶ್ ಬಣ್ಣ ಮಣಿ ಮಣಿ, ಹಬ್ಬಿಕೋ ಡ್ಯಾಶ್ ದ್ರಾಕ್ಷಿ ಬಳ್ಳಿ ಹಾಗೆ, ಎಲ್ಲರೂ ಡ್ಯಾಶ್ ದಕ್ಕುವ ಎಲಚಿಯಾಗು, ಬೆಳೆಯ ಡ್ಯಾಶ್ ರಾಕೆಟ್ಟು ಯಾನ ಹೊರಡದಿರು, ಸರಿಗಾತ್ರವಾಗಿ ಸಮನಿಸಲು ನಿನ್ನತನ. ಈ ಪದಗಳನ್ನು ಬಿಡಿಸಿ ಬರೆಯಿರಿ ಎಂದಿದ್ದಾರೆ. ಹಣ್ಣಿನ ಅಂಗಡಿ ಅಂದರೆ ಹಣ್ಣಿನ ಪ್ಲಸ್ ಅಂಗಡಿ. ಕಣ್ಣರಳಿಸು ಅಂದರೆ ಕಣ್ಣು ಪ್ಲಸ್ ಅರಳಿಸು. ತುಂಟರೆಸೆಯುವ ಅಂದರೆ ತುಂಟರು ಪ್ಲಸ್ ಎಸೆಯುವ. ಹುಳಿಗಟ್ಟುವುದು ಅಂದರೆ ಹುಳಿ ಪ್ಲಸ್ ಕಟ್ಟುವುದು. ನಿನ್ನೊಳಗೆ ಅಂದರೆ ನಿನ್ನ ಪ್ಲಸ್ ಒಳಗೆ. ಅಪರೂಪವಾಗುವ ಅಪರೂಪ ಪ್ಲಸ್ ಆಗು. ಕೆಳಗಿನ ಪದ್ಯವನ್ನು ಪೂರ್ಣಗೊಳಿಸಿದ್ದಾರೆ. ಪದ್ಯಭಾಗದಲ್ಲಿ ಕೊಟ್ಟಿರುವಂಥ ಪದ್ಯವನ್ನು ಪೂರ್ಣಗೊಳಿಸಬೇಕಾಗತ್ತೆ. ಇಲ್ಲಿ ಕೊಬ್ಬಿದರೆ ಚಕೋತೆ ಹಾಗೆ ಅಂತ ಇದೆಯಲ್ಲ, ಆ ಹಾಡನ್ನು ಬರೀಬೇಕಾಗತ್ತೆ. ಇಲ್ಲಿಗೆ ಇವತ್ತಿನ ಮಗು ಮತ್ತು ಹಣ್ಣುಗಳು ಪದ್ಯಭಾಗದ ಪ್ರಶ್ನೋತ್ತರಗಳ ವಿಡಿಯೋ ಮುಕ್ತಾಯಗೊಳ್ಳುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.